Dharmasthala ಪ್ರಕರಣದಲ್ಲಿ SIT ತನಿಖೆ ಹಾದಿ ತಪ್ಪಿಸೋದಿಕ್ಕೆ BJP ಸಂಘ ಪರಿವಾರ ವ್ಯವಸ್ಥಿತ ಆಟ ಆಡ್ತಾ ಇದೆಯಾ? ಸಿದ್ದರಾಮಯ್ಯ ವಿರುದ್ಧದ ಅವ್ರದೇ ಶಾಸಕನ ಹೇಳಿಕೆಯನ್ನ ಮತ್ತೊಬ್ಬರ ತಲೆ ಕಟ್ಟಿ ಇಡೀ ಸತ್ಯವನ್ನೇ ತಿರುಚುವಂತ BJP ರಾಜಕೀಯ ಎಂಥದ್ದು? Dharmasthala ಪ್ರಕರಣವನ್ನ Congress ವಿರುದ್ಧ ಬಳಸೋದಿಕ್ ನೋಡ್ತಾ ಇರುವಂತಹ BJP ಯ ತಾಳಕ್ಕೆ Congress ನ ಪ್ರಮುಖ ನಾಯಕರೇ ಕುಣಿತಾ ಇರೋದು ಯಾಕೆ? Dharmasthala ಪ್ರಕರಣ ಮುಚ್ಚಿ ಹೋಗ್ಬೇಕು ಅಂತ ಬಯಸ್ತಾ ಇರುವಂತಹ BJP ಆಟ Congress ನಾಯಕರಿಗೆ ಅರ್ಥನೇ ಆಗ್ತಾ ಇಲ್ವಾ, ಅಥವಾ ಅವರು ಕೂಡ ಇದು ಮುಚ್ಚಿ ಹೋಗ್ಲಿ ಅಂತಾನೆ ಬಯಸ್ತಾ ಇದ್ದಾರಾ? Congress ಸರ್ಕಾರ ಮಾಡಿದಂಥ ಎಡವಟ್ಟುಗಳೇ ಈಗ ಅದನ್ನ ಮುಜುಗರಕ್ಕೆ ಸಿಲುಕಿಸ್ತಾ ಇದೆಯಾ? ಈ ಇಡೀ ಪ್ರಕರಣದಲ್ಲಿ ಮಡಿಲ ಮೀಡಿಯಾ ಹೇಗೆ BJP ಯ ಜೊತೆಗೆ ನಿಂತ್ಕೊಂಡ್ಬಿಟ್ಟಿದೆ ಮತ್ತೆ ನಿತ್ಯನೂ ಸುಳ್ಳುಗಳನ್ನೇ ಹರಡ್ತಾ ತನ್ನ ಕೊಳಕುತನವನ್ನ ತೋರಿಸ್ಕೊಳ್ತಾ ಇದೆ. Dharmasthala ಪ್ರಕರಣದಲ್ಲಿ ಇತ್ತೀಚಿನ ಬೆಳವಣಿಗೆಗಳನ್ನ, ಅದರಲ್ಲೂ ಸೋಮವಾರದ ಘಟನೆಗಳೆತ್ತಿರುವಂತಹ ಈ ಗಂಭೀರ ಪ್ರಶ್ನೆಗಳನ್ನೇ ನಾವಿವತ್ತಿನ ವಿಡಿಯೋದಲ್ಲಿ ಚರ್ಚೆ ಮಾಡೋಣ. ಆದ್ರೆ ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ VarthaBharati ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈಗಲೇ ಈ ವಿಡಿಯೋದ ಕೆಳಗೆ ಕಾಣ್ತಾ ಇರುವಂತಹ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿ ನಮ್ಮನ್ನ ಪ್ರೋತ್ಸಾಹಿಸಿ. ಈ ವಿಡಿಯೋವನ್ನು ಮಿಸ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ಈ ಕುರಿತಾಗಿ ನಿಮ್ಗೇನು ಅಭಿಪ್ರಾಯಗಳಿದೆ ಅದನ್ನ ಈ ವಿಡಿಯೋದ ಕೆಳಗಡೆ ಕಮೆಂಟ್ ಮಾಡಿ ನಮಗೆ ತಿಳಿಸಿ. ಹಾಗೆ ಈ ವಿಡಿಯೋದ ಲಿಂಕ್ ಅನ್ನ ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ. ಈಗ ನಾವು ವಿಷಯಕ್ಕೆ ಬರೋಣ. Dharmasthala ದಲ್ಲಿ ನೂರಾರು ಶವಗಳನ್ನು ಹೂಳಲಾಗಿದೆ ಅನ್ನುವಂಥ ಆರೋಪದ ಹಿನ್ನೆಲೆಯಲ್ಲಿ ತನಿಖೆ ಕೈಗೆತ್ತಿಕೊಂಡಿರುವಂತಹ SIT ತನ್ನ ಕೆಲಸದಲ್ಲಿ ಈಗ ಗಂಭೀರವಾಗಿ ತೊಡಗಿದೆ. ಆದರೆ ಸತ್ಯ ಹೊರಬರೋದನ್ನ ಬಯಸಿದ ಅನೇಕರು ಅದರ ವಿರುದ್ಧ ಸತತವಾಗಿ ಅಪಪ್ರಚಾರವನ್ನ ಮಾಡ್ತಾ ಈ ಇಡೀ ಪ್ರಕರಣನೇ ಟೊಳ್ಳು ಅನ್ನೋ ಹಾಗೆ ಬಿಂಬಿಸೋದ್ರಲ್ಲಿ ತೊಡಗಿದ್ದಾರೆ. ಒಂದ್ ಕಡೆಗೆ SIT ತನಿಖೆಯ ಬಗ್ಗೆನೇ ತಪ್ಪು ಮಾಹಿತಿಗಳನ್ನ ಹರಡಲಾಗ್ತಾ ಇದೆ, ಹಾಗೆ ಮತ್ತೊಂದ್ ಕಡೆಗೆ ಸರ್ಕಾರದ ವಿರುದ್ಧನೇ ನಾಜೂಕಿನ ತಂತ್ರವನ್ನ ಹೆಣಿತಾ ಇರುವಂತಹ BJP ಆಟಕ್ಕೆ ಸ್ವತಃ Congress ಕೂಡ ಮರಳಾದಾಗಿದೆ. ತನಿಖೆ ಹಲವು ಆಯಾಮದಲ್ಲಿ ನಡೀತಾ ಇರುವಾಗ ಇನ್ನೊಂದ್ ಕಡೆಗೆ ಎಲ್ಲರೂ ಬೇಕಾಬಿಟ್ಟಿ ಮಾತಾಡ್ತಾ ಇರೋದೇ ಒಂದು ಕೆಟ್ಟ ರಾಜಕೀಯ ಆಗಿದೆ ಇಲ್ಲಿ. ಇಂಥದ್ದೊಂದು ಅತ್ಯಂತ ಸೂಕ್ಷ್ಮ ಪ್ರಕರಣದಲ್ಲಿ ಸಮಗ್ರ ನಿಷ್ಪಕ್ಷ ತನಿಖೆಗೆ ಕಾಲಾವಕಾಶ ಬೇಕಾಗುತ್ತೆ. ಮತ್ತೆ ಬೇಗ ತನಿಖೆ ಮುಗಿಸ್ಲಿ ಅಂತ ರಾಜಕೀಯದವರು ಹೇಳಿದ ಕೂಡಲೇ ಅದು ಮುಗಿದು ಬಿಡೋದಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಅಂಥ ಒತ್ತಾಯವನ್ನ ಮಾಡಲಾಗ್ತಾ ಇದೆ ಮತ್ತೆ ಅಪಪ್ರಚಾರ ನಡೆಸಲಾಗ್ತಾ ಇದೆ ಅಂತ ಹೇಳೋದೇನೆ ತನಿಖೆ ವಿರುದ್ಧದ ಒಂದು ವ್ಯವಸ್ಥಿತ ಪಿತೂರಿಯಾಗಿದೆ. ಇದೆಲ್ಲದರ ನಡುವೆ ಸೋಮವಾರ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಅವರು Dharmasthala ದಲ್ಲಿನ ಸಾಮೂಹಿಕ ಸಮಾಧಿ ವಿಚಾರವಾಗಿ ಸದನದಲ್ಲಿ ಉತ್ತರ ನೀಡಿದ್ದಾರೆ. ದೂರುದಾರ ತೋರಿಸಿದಾಗೆ ಮ್ಯಾಪ್ ಮಾಡಿದಂತಹ ಸ್ಥಳಗಳನ್ನ ಅಗೆದು ಪರಿಶೀಲನೆ ನಡೆಸಲಾಗಿದೆ. ಹಾಗೆ ಒಂದರಲ್ಲಿ ಅಸ್ಥಿಪಂಜರ ಸಿಕ್ಕಿದೆ, ಮತ್ತೊಂದು ಸ್ಥಳದಲ್ಲಿ ಮೂಳೆಗಳು ಸಿಕ್ಕಿವೆ. FSLಗೆ ಕಳುಹಿಸಲಾಗಿದ್ದು ವರದಿ ಬರಬೇಕಾಗಿದೆ ಅಂತ ಹೇಳಿದ್ದಾರೆ. ದೂರುದಾರ ತೋರಿಸಿದಂಥ ಎಲ್ಲಾ ಸ್ಥಳಗಳಲ್ಲಿ ಮಣ್ಣಿನ ಮಾದರಿಯನ್ನ ಕೂಡ ಸಂಗ್ರಹಿಸಿ FSLಗೆ ಕಳುಹಿಸಲಾಗಿದೆ. ಹಾಗೆ ಮಣ್ಣಿನ ಮಾದರಿ ವಿಶ್ಲೇಷಣೆ ಮಾಡಿದಾಗ ರಾಸಾಯನಿಕ ಅಂಶಗಳಲ್ಲಿ ಮನುಷ್ಯನ ಮೂಳೆಗಳು ಕರಗಿರೋದ್ರ ಬಗ್ಗೆ ವರದಿ ಇದೆಯಾ ಅನ್ನೋದನ್ನ ಕಾಯಬೇಕಾಗಿದೆ. FSL ವರದಿ ಬಂದ ಬಳಿಕ ಅಧಿಕೃತವಾಗಿ ತನಿಖೆ ಆರಂಭ ಆಗುತ್ತೆ. ವರದಿ ಬರೋವರೆಗೆ ಉತ್ಖನನ ಕೆಲಸ ನಿಲ್ಲಲಿದೆ ಅಂತ ಹೇಳಿದ್ದಾರೆ.
ಮೊದಲು ಅಸ್ಥಿಪಂಜರ ಸಿಕ್ತು ಅಂತ ಹೇಳಿದ್ನಲ್ಲ, ಆ ಜಾಗದಲ್ಲಿ ಆ ಅಸ್ಥಿಪಂಜರದ ಅನಾಲಿಸಿಸ್ ಆಗಬೇಕು ಮತ್ತು ಎರಡನೇ ಜಾಗದಲ್ಲಿ ಕೂಡ ಅನಾಲಿಸಿಸ್ ಆಗಬೇಕು. ಪ್ರತಿಯೊಂದು ಸ್ಪಾಟ್ನಲ್ಲೂ ಏನು ಸ್ಯಾಂಪಲ್ ತೊಗೊಂಡಿದ್ದಾರೆ ಅದೆಲ್ಲ ಅನಾಲಿಸಿಸ್ ಆಗಬೇಕು. ಆಗ ಇನ್ವೆಸ್ಟಿಗೇಷನ್ ಪ್ರಾರಂಭ ಆಯಿತು ಅಂತೇಳಿ ನಾವು ಹೇಳ್ಬೋದು. ಇಲ್ಲಿಯವರೆಗೆ ಆಗಿರೋದೇನಪ್ಪ ಅಂದರೆ ಎಕ್ಸುಮೇಷನ್ ಅಷ್ಟೇ, not exactly the investigation. Investigation ಯಾವಾಗ ಪ್ರಾರಂಭ ಆಗ್ತದೆ ಅಂದರೆ ಸ್ಯಾಂಪಲ್ ಅನಾಲಿಸಿಸ್ ಆಗಿ, DNA analysis ಆಗಿ, ಸಾಯಿಲು ಅನಾಲಿಸಿಸ್ ಆಗಿ, ಅಲ್ಲಿ ಬರುವಂಥ ರಿಸಲ್ಟಿನ ಆಧಾರದ ಮೇಲೆ ಇನ್ವೆಸ್ಟಿಗೇಷನನ್ನು ಪ್ರಾರಂಭ ಮಾಡ್ತಾರೆ. ಈಗ ಇದು ಅನಾಲಿಸಿಸ್ ಆಗಬೇಕು ಮಾನ್ಯ ಅಧ್ಯಕ್ಷರೇ. ಆ ಸ್ಥಳಗಳಲ್ಲಿ ಅವರು ಅನಾಲಿಸಿಸ್ ಮಾಡಿ, ಕೆಮಿಕಲ್ ಅನಾಲಿಸಿಸ್ ಮಾಡಿ, DNA ಮಾಡಿ, ಹೌದು ಅಲ್ಲೇನೂ ಇರಲಿಲ್ಲ, ಏನೂ ಇಲ್ಲ, ಆ ಸ್ಯಾಂಪಲ್ನಲ್ಲಿ ಯಾವುದೇ ರೀತಿಯ ಹ್ಯೂಮನ್ ಇದು DNAನಲ್ಲಿ ಹ್ಯೂಮನ್ ಇದು ಬರಲಿಲ್ಲ ಅಂತಾದರೆ ಅದು ಬೇರೆ ಕನ್ಕ್ಲೂಷನ್ನಿಗೆ ಬರುತ್ತೆ. ಅಥವಾ ಒಂದು ವೇಳೆ ಅಲ್ಲಿ ಆ ಮೂಳೆ ಕರಗೋಗಿದೆ ಅಥವಾ ಇನ್ನೇನೋ ಆಗಿದೆ, ಆದರೆ DNAನಲ್ಲಿ ಬಂದಿದೆ ಅಂತಾದರೆ ಅದು ಬೇರೆ ವಿಚಾರ ಆಗ್ತದೆ. ಅದು ಬರೋವರೆಗೂ, ಆ ರಿಸಲ್ಟ್ಸ್ ಬರೋವರೆಗೂ ಇದನ್ನು ಸ್ಥಗಿತ, ಮುಂದಕ್ಕೆ ಹೋಗೋದನ್ನು ಸ್ಥಗಿತ ಮಾಡಬೇಕು ಅಂತೇಳಿ SITನವರು ತೀರ್ಮಾನ ಮಾಡಿಕೊಂಡಿದ್ದಾರೆ ಅಂತ. ಆ ರಿಸಲ್ಟ್ಸ್ ಬರಬೇಕು, ಆ ರಿಸಲ್ಟ್ಸಿಗೆ ನಾವು ಕಾಯಬೇಕಾಗ್ತದೆ. ಅದಾದ ಮೇಲೆ ಮುಂದಕ್ಕೆ ಇನ್ವೆಸ್ಟಿಗೇಷನ್ ಮುಂದುವರಿಯುತ್ತೆ ಅಂತಕ್ಕಂಥದ್ದನ್ನು ನಾನು ಸದನ ಗಮನಕ್ಕೆ ತಮ್ಮ ಮೂಲಕ ತರೋದಕ್ಕೆ ಬಯಸ್ತೇನೆ.
ಇನ್ನು ಈ ತನಿಖೆ ತುಂಬಾ ಗಂಭೀರವಾಗಿ ನಡೆಯುತ್ತೆ, ಪಾರದರ್ಶಕವಾಗಿ, ಹಾಗೆ ಯಾರದೇ ಒತ್ತಡಕ್ಕೆ ಮಣಿಯದ ರೀತಿಯಲ್ಲಿ, ತನಿಖೆಯ ದಿಕ್ಕನ್ನ ತಪ್ಪಿಸೋದಕ್ಕೆ ಅವಕಾಶ ಇಲ್ಲದ ರೀತಿಯಲ್ಲಿ ತನಿಖೆ ನಡೆಯುತ್ತೆ ಅಂತ ಹೇಳಿದ್ದಾರೆ. ಹಾಗೆ ದೂರುದಾರನನ್ನ ಯಾಕೆ ಅರೆಸ್ಟ್ ಮಾಡಿಲ್ಲ ಅನ್ನುವಂಥ ಪ್ರಶ್ನೆಯ ಬಗ್ಗೆಯೂ ಕೂಡ ಅವರು ವಿವರವಾಗಿ ಉತ್ತರ ಕೊಟ್ಟಿದ್ದಾರೆ. ಸಾಕ್ಷಿದಾರರಿಗೆ ಸುರಕ್ಷತೆ ಕೊಡುವಂತ ನಿಟ್ಟಿನಲ್ಲಿ ಕಾಯ್ದೆ ಇದೆ, ಕೇಂದ್ರ ಸರ್ಕಾರದ ಕಾಯ್ದೆ ಅದು, ರಾಜ್ಯ ಸರ್ಕಾರ ಕೂಡ ಅದನ್ನ ಅಳವಡಿಸ್ಕೊಂಡಿದೆ, ಅದನ್ನ ಪಾಲನೆ ಮಾಡ್ತಾ ಇದೀವಿ, ಈ ಕಾರಣಕ್ಕೆ ಪೊಲೀಸ್ ಭದ್ರತೆಯಲ್ಲಿ ಇಡೋದಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿದ್ದಾರೆ. FSL ವರದಿ ಬಂದ ಬಳಿಕ ತನಿಖೆ ಆರಂಭ ಆಗುತ್ತೆ ಅಂತ ಹೇಳಿದ್ದಾರೆ.
ಈ ಮಧ್ಯೆ ಅವನು ದಿನನಿತ್ಯ ಬರೋದು, ದಿನನಿತ್ಯ ಸಂಜೆ ಅವನು ವಾಪಸ್ ಹೋಗೋದು, ಯಾರ್ದೋ ಕಸ್ಟಡಿಗೆ ಹೋಗ್ತಾನೆ, ಅವರೇನೋ ಹೇಳ್ಕೊಡ್ತಾರೆ, ಅದನ್ನು ಬಂದು ಹೇಳ್ತಾನೆ, ಪೊಲೀಸ್ನವ್ರು ಯಾಕೆ ಅವನನ್ನು ಅರೆಸ್ಟ್ ಮಾಡಲಿಲ್ಲ, ಈ ರೀತಿ ಪ್ರಶ್ನೆಗಳು ಮಾನ್ಯ ಸುನೀಲ್ ಕುಮಾರ್ ಅವರು ಮತ್ತು ವಿರೋಧ ಪಕ್ಷದ ನಾಯಕರು ಕೇಳಿದರು. ಮಾನ್ಯ ಅಧ್ಯಕ್ಷರೇ, ಈ ವಿಟ್ನೆಸ್ಗಳಿಗೆ ಒಂದು ವಿಟ್ನೆಸ್ ಪ್ರೊಟೆಕ್ಷನ್ ಆ್ಯಕ್ಟ್ ಅಂತ ಮಾಡಿದ್ದಾರೆ, ಕೇಂದ್ರ ಸರ್ಕಾರ ಮಾಡಿದೆ, ಅದನ್ನು ರಾಜ್ಯ ಸರ್ಕಾರಗಳು ಕೂಡ ಅಡಾಪ್ಟ್ ಮಾಡಿಕೊಳ್ಳುತ್ತೆ, ಅದಕ್ಕೆ ಅವ್ರದ್ದೇ ಆದಂಥ ನಿಯಮಗಳನ್ನು ಮಾಡ್ತಾರೆ. ಈ ಸಂದರ್ಭದಲ್ಲಿ ಅವರು ಮ್ಯಾಜಿಸ್ಟ್ರೇಟನ್ನು ಅಪ್ರೋಚ್ ಮಾಡ್ತಾರೆ, ಡಿಸ್ಟ್ರಿಕ್ಟ್ ಮ್ಯಾಜಿಸ್ಟ್ರೇಟನ್ನು. ಅವರು ಆದೇಶ ಮಾಡ್ತಾರೆ. The committee of detailed deliberations, it is decided that to give protection to the first informant and his family members pertaining to crime number 39/2025 of Dharmasthala Police Station, Dakshina Kannada, Mangaluru, which are as follows. Ensuring that witness and accused do not come face to face during investigation.
ಹಾಗೆ ತನಿಖೆ ಮುಗಿಯೋವರೆಗೂ ಆಡಳಿತ ಹಾಗೆ ವಿರೋಧ ಪಕ್ಷದ ಸದಸ್ಯರು Dharmasthala ದ ಬಗ್ಗೆ ಹೇಳಿಕೆ ನೀಡೋದನ್ನ ನಿಲ್ಲಿಸಿದ್ರೆ ಸತ್ಯ ಹೊರಗೆ ತರೋದಿಕ್ ಸಾಧ್ಯ ಆಗುತ್ತೆ ಅಂತ ಪರಮೇಶ್ವರ್ ಅವರು ಹೇಳಿದ್ದಾರೆ. ಪರಮೇಶ್ವರ್ ಅವರ ಹೇಳಿಕೆಯಲ್ಲಿ ತನಿಖೆಯ ಜಾಡಿನ ಬಗ್ಗೆ ಬಹಳ ಸ್ಪಷ್ಟತೆ ಇದೆ ಮತ್ತದು ಇಲ್ಲಿಯವರೆಗಿನ ಮಡಿಲ ಮಾಧ್ಯಮದ ಕಟ್ಟು ಕಥೆಗಳನ್ನ ನಿವಾರಿಸಿ ಸತ್ಯ ಏನಿದೆಯೋ ಅಷ್ಟನ್ನ ಬಹಳ ಸ್ಪಷ್ಟವಾಗಿ ಮುಂದಿಟ್ಟಿದೆ. ಆದ್ರೆ ಈ ರಾಜಕೀಯ ಮಾಡುವವರಿಗೆ ಈ ಒಂದು ಪ್ರಕರಣವನ್ನ ಸರ್ಕಾರದ ವಿರುದ್ಧ ಅಸ್ತ್ರವಾಗಿಸೋದಿಕ್ಕೆ ಮತ್ತೆ ಹಿಂದೂ ಮುಸ್ಲಿಂ ಆಗಿಸೋದಿಕ್ಕೆ ನೋಡ್ತಾ ಇರುವಂತಹ BJP ಗೆ ಇದು ಬೇಡವಾಗಿದೆ. ಸತ್ಯ ಹೊರಗೆ ಬರಲಿ ಅನ್ನೋದು ಅದರ ಉದ್ದೇಶ ಆಗಿಲ್ಲ ಅನ್ನೋದು ಅದರ ನಡತೆ ಮತ್ತೆ ಹೇಳಿಕೆಗಳಿಂದಾನೇ ಬಯಲಾಗ್ತಾ ಇದೆ. ಇಲ್ಲದೆ ಹೋಗಿದ್ರೆ ಅದು ಸಿಎಂ ಸಿದ್ದರಾಮಯ್ಯ ಅವ್ರ ವಿರುದ್ಧದ ಕೊಲೆ ಆರೋಪದ ಹೇಳಿಕೆಯನ್ನ ಬಳಸ್ಕೊಂಡು ಹೊಸ ರಾಜಕೀಯ ಮಾಡಿ Dharmasthala ಪ್ರಕರಣದ ದಾರಿ ತಪ್ಪಿಸೋದಿಕ್ಕೆ ಪ್ರಯತ್ನ ಪಡ್ತಾ ಇರಲಿಲ್ಲ. ಸಿದ್ದರಾಮಯ್ಯ ಅವ್ರ ವಿರುದ್ಧ ಕೊಲೆ ಆರೋಪ ಮಾಡಿದ್ದು ಅದೇ BJP ಯ ಶಾಸಕ ಹರೀಶ್ ಪೂಂಜಾ. ಆದ್ರೆ ಅದನ್ನ ಮಹೇಶ್ ಶೆಟ್ಟಿ ತಿಮರೋಡಿ ಅವ್ರು ಹೇಳಿದ್ದು ಅಂತ ಬಿಂಬಿಸಲಾಯ್ತು ಮಾತ್ರ ಅಲ್ಲದೆ ಅದನ್ನು ತಿರುಚಿ ಹಬ್ಬಿಸಲಾಯ್ತು. ಆ ಮೂಲಕ Congress ನವರು ತಿಮರೋಡಿ ವಿರುದ್ಧ ಮುಗಿಬೀಳುವಂತೆ ಮಾಡುವಲ್ಲಿ BJP ಅಂತೂ ಯಶಸ್ವಿ ಆಯ್ತು.
ಯಾನು ಹಿಂದುತ್ವಕ್ಕೆ ದ್ರೋಹ ಮಲ್ತಿತ್ತು ಸತ್ಯನ ಈರು ಬತ್ತದ ಮೂಲು ಹರೀಶ್ ಪೂಂಜನ ಸೋಪಾಯರ ಪ್ರಯತ್ನ ಮಲ್ಪುನೆ ಯಾನು ಒತ್ತೊಂದುವೆ. ಯಾನು ಹಿಂದುತ್ವದ ಸಿದ್ಧಾಂತನ ಯಾನು ಬಿಡ್ತೆ ಅಂದಾಂಡ ಈರು ಮೂಲು ಬತ್ತದ ಹಿಂದುತ್ವದ ವಿರುದ್ಧ Congress ಓಟು ಪಾಡ್ಲೆ ಎಂದು ಪಂಡಂದಾಣ ಯಾನು ದೆತ್ತೊಂದುವೆ. ಸತ್ಯಣ್ಣ ಎರಡೊಂಜಿಕೇನುವೆ 24 ಜನ ಹಿಂದೂ ಕಾರ್ಯಕರ್ತರನ್ನು ಹತ್ಯೆ ಮಲ್ತನ ಚಿತ್ನ ಸಿದ್ದರಾಮಯ್ಯ ಓಟು ಕೇಂಡರತ.
ಇದೇ ತಾಲೂಕಿನ ಶಾಸಕ ಹರೀಶ್ ಪೂಂಜಾ MLA ಆಗಿ ಈ ತಾಲೂಕಿನ ಒಂದು ಪ್ರಥಮ ಪ್ರಜೆಯಾಗಿ ಮೊನ್ನೆ ಮೊನ್ನೆ ಏನು ಆರೋಪ, ಸಿದ್ದರಾಮಯ್ಯ 24 ಮರ್ಡರ್ ಮಾಡಿದ್ದಾರೆ. ನಾನು ಹೇಳೋದು, ಸಿದ್ದರಾಮಯ್ಯ ತಕ್ಷಣ ಮುಖ್ಯಮಂತ್ರಿ ಪದವಿಗೆ ರಾಜೀನಾಮೆ ಕೊಡಬೇಕು. ಹರೀಶ್ ಪೂಂಜಾ ಏನೇ ಇರಲಿ, ಈ ತಾಲೂಕಿನ ಪ್ರಥಮ ಪ್ರಜೆ, ನಮ್ಮ ಶಾಸಕ ಆರೋಪ ಮಾಡಿದ್ದು ಹೌದು, ಅವರು ಹತ್ಯೆ ಮಾಡಿದ್ದಾರಂತ ಹೇಳೋದು ನಾನು ಸಹ. ನಮ್ಮ ಶಾಸಕರು ಹೇಳಿದ ಮೇಲೆ ನಾವು ಯಾಕೆ ಎದುರ್ತೇವೆ? ಸಿದ್ದರಾಮಯ್ಯ ಹತ್ಯೆ ಮಾಡಿದ್ದಾರೆ 100ಕ್ಕೂ 100, ನಮ್ಮ ಶಾಸಕ ಹೇಳಿದ್ದನ್ನು ನಾನು ಹೇಳೋದು.
ಆದ್ರೆ ನಿಜವಾಗಿನೂ ಆ ಒಂದು ಹೇಳಿಕೆಯನ್ನ ನೀಡಿದಂತ ಹರೀಶ್ ಪೂಂಜಾ ವಿರುದ್ಧ ಆಗ್ಲೇ ಏನಾದ್ರೂ ಕ್ರಮವನ್ನ ತೆಗೆದುಕೊಂಡಿದ್ರೆ ಇವತ್ತು BJP ಆಟಕ್ಕೆ ಆವೇಶಗೊಳ್ಳುವಂತ ಸಂದರ್ಭನೇ ಬರ್ತಾ ಇರಲಿಲ್ಲ. ಸಿದ್ದರಾಮಯ್ಯ ಅವರು 24 ಹಿಂದೂಗಳ ಕೊಲೆ ಮಾಡಿಸಿದ್ದಾರೆ ಅಂತ ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಹೇಳಿರೋದಾಗಿ ವಿಧಾನಸಭೆಯಲ್ಲಿ ಚರ್ಚೆ ನಡೀತು. ಇಲ್ಲಿ ವಾಸ್ತವವಾಗಿ BJP ಶಾಸಕ ಹರೀಶ್ ಪೂಂಜಾ ಈ ಒಂದು ಹೇಳಿಕೆಯನ್ನ ಮಹೇಶ್ ಶೆಟ್ಟಿ ತಿಮರೋಡಿ ಹೇಳಿಕೆ ಅಂತ ವಿರೋಧ ಪಕ್ಷದ ನಾಯಕ ಆರ್ ಅಶೋಕ್, ಸುರೇಶ್ ಕುಮಾರ್, ಸುನೀಲ್ ಕುಮಾರ್ ಅಬ್ಬರಿಸಿದ್ರು.
ನಿಜ ಏನು ಅಂತಂದ್ರೆ, ಪುಂಜ ಅಂಥದ್ದೊಂದು ಹೇಳಿಕೆಯನ್ನ ನೀಡಿದ ನಂತರ ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಅದಕ್ಕೆ ಪ್ರತಿಕ್ರಿಯೆಯನ್ನ ನೀಡಿ ಮಾತಾಡಿದ್ರು. ಸಿದ್ದರಾಮಯ್ಯ ಅವರು 24 ಕೊಲೆಯನ್ನ ಮಾಡಿಸಿದ್ದಾರೆ ಅಂತ ಹೇಳಿದ ಶಾಸಕ ಹರೀಶ್ ಪುಂಜಾನನ್ನ ಜೈಲಿಗೆ ಹಾಕಿ, ಇಲ್ಲದೆ ಹೋದ್ರೆ ರಾಜ್ಯದ ಜನರು ಅದನ್ನೇ ನಿಜ ಅಂತ ಭಾವಿಸ್ತಾರೆ ಅನ್ನುವಂಥ ಒಂದು ಅರ್ಥದಲ್ಲಿ ತಿಮರೋಡಿ ಅವರು ಹೇಳಿದ್ರು. ಆದ್ರೆ ಅದನ್ನು ತಿರುಚಿ BJP ಜನರು ತಮಗ್ ಬೇಕಾದ ಹಾಗೆ ಬಳಸ್ಕೊಂಡು Congress ನವರೇ ರೊಚ್ಚಿಗೇಳೋ ಹಾಗೆ ಮಾಡ್ಬಿಟ್ರಿಲ್ಲಿ. ಆ ಹೇಳಿಕೆಗಾಗಿ ಬೆಳ್ತಂಗಡಿ ಠಾಣೆಯಲ್ಲಿ ಶಾಸಕ ಹರೀಶ್ ಪೂಂಜಾ ವಿರುದ್ಧ ಎಫ್ಐಆರ್ ಕೂಡ ದಾಖಲಾಗಿತ್ತು. ಅದನ್ನ ಪ್ರಶ್ನಿಸಿ ಹರೀಶ್ ಪೂಂಜಾ ಹೈಕೋರ್ಟ್ ಮೆಟ್ಲೇರಿದಾಗ ಪ್ರಕರಣಕ್ಕೆ ತಡೆಯಾಜ್ಞೆಯನ್ನ ನೀಡಲಾಗಿತ್ತು. ಅವತ್ತು Congress ಸರ್ಕಾರದ ಕಾನೂನು ವಿಭಾಗದ ವೈಫಲ್ಯದಿಂದಾಗಿ ಹರೀಶ್ ಪೂಂಜಾ ವಿರುದ್ಧದ ಪ್ರಕರಣಕ್ಕೆ ತಡೆಯಾಜ್ಞೆ ಸಿಕ್ತು. ಅವತ್ತು ಸರ್ಕಾರ ಮೃದು ಧೋರಣೆಯನ್ನ ತೋರ್ತು. ಈಗ ಅದನ್ನ ಸರ್ಕಾರದ ವಿರುದ್ಧನೇ ಅಸ್ತ್ರವಾಗಿ ಬಳಸ್ಕೊಳ್ಳೋದು ನಡೀತು. ಇಲ್ಲಿ ಹೇಳಾಗ್ತಾ ಇರೋ ಪ್ರಕಾರ BJP ಗೆ ಬೇರೊಂದು ಕಾರಣಕ್ಕಾಗಿ ತಿಮರೋಡಿ ಮೇಲೆ ಆಕ್ರೋಶ ಇದ್ದು, ಈಗ ತಿರುಚಿದ ವಿಡಿಯೋವನ್ನ ಬಳಸ್ಕೊಂಡು ಸಿಎಂ ಮೇಲೆ ಕೊಲೆ ಆರೋಪ ಮಾಡಿರೋದಾಗಿ ಬಿಂಬಿಸೋದು ನಡೆದಿದೆ. BJP ಯ ಹಿರಿಯ ನಾಯಕರೊಬ್ಬರ ಬಗ್ಗೆ ತಿಮರೋಡಿ ಗಂಭೀರ ಆರೋಪವನ್ನ ಮಾಡಿದ್ರು. ಅವರೆಲ್ಲ ಬಂಡವಾಳ ನನಗೆ ಗೊತ್ತು ಅನ್ನೋ ಹಾಗೆ ಹೇಳಿಕೆಯನ್ನ ನೀಡಿದ್ರು. ಅದ್ರ ಬೆನ್ನಿಗೆನೆ ತಿಮರೋಡಿ ವಿರುದ್ಧ IT ಸೆಲ್ನ ತಿರುಚಿದ ವಿಡಿಯೋ ವೈರಲ್ ಆಗಿದೆ. ಇದನ್ನ ಇಟ್ಕೊಂಡು BJP ಮುಖಂಡರು ಆರೋಪ ಮಾಡಿದ್ದಾರೆ. ಅವ್ರು ತೋಡಿರುವಂತಹ ಗುಂಡಿಗೆ ಬಹಳ ಸುಲಭವಾಗಿ Congress ನಾಯಕರು ಹೋಗಿ ಬಿದ್ದಿದ್ದಾರೆ. ಇಲ್ಲಿ ಸಿದ್ದರಾಮಯ್ಯ ವಿರುದ್ಧ ತಿಮರೋಡಿ ಕೊಲೆ ಆರೋಪ ಮಾಡಿದ್ರೆ BJP ಗೆ ಇದು ತುಂಬಾನೇ ಸಂತೋಷ ಆಗ್ತಿತ್ತು ಮತ್ತೆ ಹೊಸ ಅಸ್ತ್ರ ಸಿಕ್ಕಿರ್ತಾ ಇತ್ತು. ಆದ್ರೆ ಅದು ತಿಮರೋಡಿ ಅವ್ರ ವಿರುದ್ಧ ಕ್ರಮ ತೆಗೆದುಕೊಳ್ಳಿ ಅಂತ ಸಿದ್ದರಾಮಯ್ಯ ಅವ್ರ ಪರ ಯಾಕೆ ಒತ್ತಾಯ ಮಾಡ್ತಾ ಇದೆ? ಇದ್ಯಾಕೆ Congress ನಾಯಕರಿಗೆ ಅರ್ಥನೇ ಆಗ್ತಾ ಇಲ್ಲ. ಆರ್ ಅಶೋಕ್, ಸುನೀಲ್ ಕುಮಾರ್ ಎಲ್ಲಾ ಸೇರ್ಕೊಂಡು ಈ ಒಂದು ಹೇಳಿಕೆಯನ್ನ ಎತ್ತುತ್ತಾ ಸಿದ್ದರಾಮಯ್ಯನವರಿಗೆ ಅವಮಾನ ಮಾಡಲಾಗಿದೆ ಅಂತ ನಾಟಕೀಯವಾಗಿ ಇದನ್ನ ಬಿಂಬಿಸಿದ್ರು. ಮುಖ್ಯಮಂತ್ರಿಯವ್ರ ಬಗ್ಗೆನೇ ಈ ರೀತಿ ಹೇಳಿರುವಂತಹ ಒಂದು ವ್ಯಕ್ತಿಯನ್ನ ಯಾಕೆ ನೀವು ಬಂಧಿಸಿಲ್ಲ ಅಂತ ಅಸಾಧಾರಣ ಒಂದು ಕಳವಳವನ್ನ ತೋರಿಸಿದ್ರು. ಆದ್ರೆ ಇದೇ ನಾಯಕರು ಸಿದ್ದರಾಮಯ್ಯ ಅವ್ರ ಕಾಲಿಟ್ಟಲ್ಲೆಲ್ಲ ಬರಗಾಲ, ಅವ್ರದ್ದು ಬಂಡವಾಳು ಅಂತೆಲ್ಲ ಬಾಯಿಗೆ ಬಂದ ಹಾಗೆ ಮಾತಾಡಿದವರೇ ಆಗಿದ್ದಾರೆ. ಇಂಥವ್ರ ಬಾಯಲ್ಲಿ ಸಿದ್ದರಾಮಯ್ಯ ಅವ್ರ ಬಗ್ಗೆ ಕಳಕಳಿಯ ಮಾತುಗಳು ಬಂದಿದ್ರ ಹಿಂದೆ ಒಂದು ವ್ಯವಸ್ಥಿತ ನಾಟಕನೇ ಇದೆ. ಮತ್ತೆ Congress ನವ್ರಿಗೆ ಮಾತ್ರ ಅದು ಬೇಗ ಗ್ರಹಿಕೆಗೆ ಸಿಗದೇನೆ ಹೋಯ್ತು. ಇಲ್ಲಿ ತಿಮರೋಡಿ ಬಂಧನಕ್ಕೆ ಆಗ್ರಹಿಸಿದಂತ ಆರ್ ಅಶೋಕ್ ಈಗ ಅದು ಅವ್ರದೇ ಶಾಸಕ ಪುಂಜಾ ಹೇಳಿಕೆ ಅಂತ ಗೊತ್ತಾಗಿರುವಾಗ ಪುಂಜಾ ಬಂಧನಕ್ಕೆ ಅವ್ರು ಆಗ್ರಹಿಸ್ತಾರ? BJP ತಾಳಕ್ಕೆ ಕುಣಿದಿದಂತ Congress ನಾಯಕರು ಕೂಡ ಈಗ ಪುಂಜಾ ವಿರುದ್ಧ ಕ್ರಮಕ್ಕೆ ಒತ್ತಾಯ ಮಾಡ್ತಾರ? ಇಲ್ಲಿ ಗಮನಿಸಬೇಕಾದಂತ ಇನ್ನೊಂದು ಸಂಗತಿ ಏನು ಅಂತ ಅಂದ್ರೆ, Congress ನಾಯಕರು BJP ಆಟಕ್ಕೆ ಸಂಪೂರ್ಣವಾಗಿ ಮರಳಾಗ್ಬಿಟ್ಟಿದ್ದಾರೆ. ಕರ್ನಾಟಕ Congress ನಾಯಕರಿಗೆ ಒಂದು ಸ್ವಂತ ಸ್ಟ್ರಾಟಜಿ ಅನ್ನೋದೇ ಇಲ್ಲ, ಸಿದ್ಧಾಂತ ಕೂಡ ಇಲ್ಲ ಅನ್ನೋ ಹಾಗ್ಬಿಟ್ಟಿದೆ. ಮತ್ತೊಂದ್ ಕಡೆಗೆ ತಮ್ಮದೇ ಸರ್ಕಾರ SITಯನ್ನ ರಚನೆ ಮಾಡಿರುವಾಗ ತಾವೇ ಬೇರೆ ಬೇರೆ ಏನೋ ಹೇಳಿಕೆಯನ್ನ ನೀಡಬಾರ್ದು ಅನ್ನೋಂಥ ಒಂದು ವಿವೇಚನೆ ಕೂಡ ಇಲ್ಲದ ಹಾಗೆ Congress ಮುಖಂಡರು ನಡೆದುಕೊಳ್ತಾ ಇದ್ದಾರೆ. BJP ಅದನ್ನ ಕೂಡ ತನ್ನ ಆಟಕ್ಕೆ ಪೂರಕವಾಗಿ ಬಳಸ್ಕೊಳ್ತಾ ಇದೆ. Dharmasthala ದಲ್ಲಿ ಷಡ್ಯಂತ್ರ ನಡೆದಿದೆ ಅಂತ DK Shivakumar ಅವರ ಹೇಳಿಕೆಯನ್ನ ಕೂಡ BJP ನಾಯಕರು ಅಸ್ತ್ರವಾಗಿ ಬಳಸ್ಕೊಂಡಿದ್ದಾರೆ. DCM DK Shivakumar ಅವರೇ ಷಡ್ಯಂತ್ರದ ಬಗ್ಗೆ ಹೇಳ್ತಾ ಇರುವಾಗ ನೀವು ಏನೂ ನಡೆದಿಲ್ಲ ಅನ್ನೋ ರೀತಿಯಲ್ಲಿ ಉತ್ತರ ಕೊಡ್ತಾ ಇದ್ದೀರಿ ಅಂತ ಗೃಹ ಸಚಿವ ಪರಮೇಶ್ವರ್ ಅವರನ್ನ ಪ್ರಶ್ನೆ ಮಾಡಲಾಗತ್ತೆ.
DCM DK Shivakumar ಅವರು ಮೊದಲು ಷಡ್ಯಂತ್ರದ ಬಗ್ಗೆ ಮಾತಾಡಿ BJP ಗೆ ತಾವಾಗಿನೇ ಒಂದು ಅಸ್ತ್ರ ಕೊಟ್ರು. ಆಮೇಲೆ ತಿಮರೋಡಿ ನಕಲಿ ವಿಡಿಯೋವನ್ನ ನಂಬಿ ಮಾತಾಡಿ ಇನ್ನೊಂದು ಎಡವಟ್ಟನ್ನು ಮಾಡ್ಕೊಂಡ್ರು. ಮೊದಲೇ Dharmasthala ದ ವಿಷಯದಲ್ಲಿ Congress ಮೇಲೆ ಗೂಬೆ ಕೂರಿಸೋದಕ್ಕೆ ಶತ ಪ್ರಯತ್ನ ಮಾಡ್ತಾ ಇರುವಂತಹ BJP ಯ ಕೆಲಸ ಬಹಳ ಸುಲಭ ಆಯ್ತು. ಸರ್ಕಾರ Dharmasthala ವಿರುದ್ಧ ಇದೆ ಅಂತ ಬಿಂಬಿಸುವಂತಹ ದೊಡ್ಡ ಮಟ್ಟದ ಕುತಂತ್ರ ಇಲ್ಲಿ ನಡೆದಿದೆ. ಇದಕ್ಕೆ ಪ್ರತ್ಯುತ್ತರ ಅನ್ನೋ ಹಾಗೆ ಪರಮೇಶ್ವರ್ ಅವರು ತಮ್ಮ ಉತ್ತರದಲ್ಲಿ ಒಂದು ಮಾತನ್ನ ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ. Dharmasthala ದ ಬಗ್ಗೆ ನಮಗೂ ಅಪಾರ ಗೌರವ ಇದೆ, ಆತ್ಮಸಾಕ್ಷಿಯಿಂದ ಕೆಲಸ ಮಾಡ್ತಾ ಇದ್ದೀವಿ, ಹಾಗೆ ಆತ್ಮಸಾಕ್ಷಿಯಿಂದಲೇ SITಯನ್ನು ರಚನೆ ಮಾಡಿದ್ದೀವಿ. ನಾವಿದನ್ನ ನ್ಯಾಯಕ್ಕೆ, ನೆಲದ ಕಾನೂನಿಗೆ ಬಿಟ್ಟು ಬಿಡೋಣ. ಸತ್ಯ ಏನಿದೆಯೋ ಅದು ಹೊರಗೆ ಬರಲಿ, ಎಲ್ಲಾನು ಸ್ಪಷ್ಟವಾಗ್ಲಿ. ಆರೋಪ ಸುಳ್ಳಾಗಿದ್ರೆ Dharmasthala ದ ಮೇಲಿನ ಗೌರವ ಇನ್ನಷ್ಟು ಹೆಚ್ಚಾಗತ್ತೆ. ಆರೋಪದಲ್ಲಿ ಸತ್ಯ ಇದೆ ಅನ್ನೋದಾದ್ರೆ ಸಂತ್ರಸ್ತರಿಗೆ ನ್ಯಾಯ ಸಿಗುತ್ತೆ, ನಾವೆಲ್ಲರೂ ಕೂಡ ಅದನ್ನ ಸ್ವೀಕರಿಸೋಣ ಅಂತ ಗೃಹ ಸಚಿವರು ಹೇಳಿದ್ದಾರೆ.
ಸತ್ಯ ಹೊರಗಡೆ ಬರಬೇಕಾ? ಹಾಗೇ ಇದೆ ಅಂತೇಳಿ ಯಾರೂ ಹೇಳೋಕ್ಕಾಗೋದಿಲ್ಲ, ಆಗಿಲ್ಲ ಅಂತನೂ ಯಾರೂ ಹೇಳೋಕ್ಕಾಗೋದಿಲ್ಲ. ಈ ಇನ್ವೆಸ್ಟಿಗೇಷನ್ ಆಚೆ ಬಂದರೆ ಒಂದು ವೇಳೆ ಇಲ್ಲ ಏನೂ ಆಗಿಲ್ಲ ಅಂತ ಅಂದ್ಕೊಳ್ಳೋಣ, Dharmasthala ದ ಗೌರವ ಮತ್ತು ಹೆಚ್ಚುತ್ತಲ್ವ? ಲಕ್ಷಾಂತರ ಕೋಟ್ಯಾಂತರ ಭಕ್ತಾದಿಗಳಿಗೆ ಇರುವಂಥ ನಂಬಿಕೆ ಇನ್ನೂ ಹೆಚ್ಚಾಗ್ತದಲ್ವ? ಆದರೆ ಒಂದು ವೇಳೆ ಆಗಿದೆ ಅಂತಾದರೆ ಸತ್ಯ ಹೊರಗಡೆ ಬಂತು, ಹೌದಪ್ಪ ಈ ರೀತಿ ಆಗಬಾರ್ದಾಗಿತ್ತು, ಇದು ಆಗಿದೆ, ಯಾರು ಸಂತ್ರಸ್ತರಿದ್ದಾರೆ, ಯಾರಿಗೆ ಆ ಕುಟುಂಬದವರಿಗೆ ನ್ಯಾಯ ಸಿಗ್ತದೆ ಅನ್ನೋದಾದರೂ ಆಗುತ್ತಲ್ವ? ಆದರೆ ಇದಕ್ಕೆ ನಾವು ರಾಜಕೀಯವನ್ನು ಬೆರೆಸೋದಾಗಲಿ, ಧರ್ಮದ ಹೆಸರಿನಲ್ಲಿ ಆದರೂ ಕೂಡ ಇದನ್ನು ನಾವು ಹೆಚ್ಚು ಮಾಡ್ತಕ್ಕಂಥದ್ದಾಗಲಿ ಇದು ಆಗಬಾರ್ದು ಅಂಥೇಳಿ ನಾನು ನನ್ನ ಅಭಿಪ್ರಾಯವನ್ನು ಹೇಳೋದಕ್ಕೆ ಬಯಸ್ತೇನೆ.
BJP ಗೆ, JDSಗೆ ಮತ್ತೆ Congress ನವರಿಗೆ Dharmasthala ದ ಸತ್ಯ ಹೊರಬರೋದು ಇಷ್ಟ ಇಲ್ಲ. ಹಾಗಾಗಿನೇ ಎಲ್ಲರೂ ಸೇರ್ಕೊಂಡೇನೆ SITಯ ಧೃತಿಗೆಡಿಸೋದಕ್ಕೆ ಇವಾಗ ನೋಡ್ತಾ ಇರೋ ಹಾಗಿದೆ. ಮೊದಲು BJP ಯವರು ಹಿಂದೂ ಮುಸ್ಲಿಂ ಅಂತ ವಿಭಜಿಸಿ ಪ್ರಚೋದಿಸಿ ತನಿಖೆ ದಾರಿ ತಪ್ಪಿಸುವಂತ ಒಂದು ಪ್ರಯತ್ನ ಮಾಡಿದ್ರು. ಇದಕ್ಕೆ ಏನೇನೋ ಆರೋಪಗಳನ್ನೆಲ್ಲ ಅವ್ರು ಮಾಡಿದ್ರು, ಯಾವುದಕ್ಕೂ ತಲೆ ಬುಡ ಇರಲಿಲ್ಲ. ಹಾಗಾಗಿ ಆ ಒಂದು ಆರೋಪಗಳು ಇಲ್ಲಿ ನಿಲ್ಲಿಲ್ಲ. Dharmasthala ದಲ್ಲಿ ದೂರು ನೀಡ್ತಾ ಇರುವಂಥ ಸಂತ್ರಸ್ತರಾಗ್ಲಿ ಅಥವಾ ಸೌಜನ್ಯ ಪ್ರಕರಣದಲ್ಲಿ ವರ್ಷಗಳಿಂದ ಹೋರಾಟ ಮಾಡ್ತಾ ಬಂದವರಾಗಿರ್ಲಿ, ಈಗ ಮುಂದೆ ಬಂದಿರುವಂಥ ದೂರುದಾರನಾಗಿರ್ಲಿ, ಆತನ ಜೊತೆಗೆ ನಿಂತವರಾಗಿರ್ಲಿ, ಎಲ್ಲರೂ ಕೂಡ ಹಿಂದೂಗಳೇ. ಇಲ್ಲಿ ಕೆಲವರು ಹಿಂದುತ್ವದ ನಾಯಕರು, ಖಟ್ಟರ್ ಹಿಂದುತ್ವ ಕಾರ್ಯಕರ್ತರು, ಹಾಗೆ ಕೆಲವರು BJPಯಲ್ಲೂ ಕೂಡ ಇದ್ದು ಬಂದವರು. ಹೀಗಿರುವಾಗ Dharmasthala ದೂರಿನ ಪ್ರಕರಣದಲ್ಲಿ ಈ ಇಲ್ಲದ ಮುಸ್ಲಿಂ ಆಂಗಲ್ ಅನ್ನು ಹುಡುಕುವಂತ BJP ಯ ಪ್ರಯತ್ನ ಸಂಪೂರ್ಣವಾಗಿ ಈಗ ವಿಫಲ ಆಗಿದೆ. ಅಲ್ ಜಜೀರಾದಲ್ಲಿ Dharmasthala ದ ಬಗ್ಗೆ ಯಾಕೆ ಸುದ್ದಿ ಬರ್ತಾ ಇದೆ ಅಂತ ಕೇಳಿ ಸುನಿಲ್ ಕುಮಾರ್ ನಗೆಪಾಟ್ಲಿಗೀಡಾಗಿದ್ದಾರೆ. ನೂರಾರು ಶವಗಳನ್ನ ನಾನು ಒತ್ತಡದಿಂದ ಹೂತ್ ಹಾಕಿದ್ದೀನಿ ಅಂತ ಒಬ್ಬ ವ್ಯಕ್ತಿ ಮುಂದೆ ಬಂದು ಹೇಳಿದ್ರೆ ಅದೊಂದು ದೊಡ್ಡ ಅಂತಾರಾಷ್ಟ್ರೀಯ ಸುದ್ದಿ ಆಗುತ್ತೆ ಅನ್ನುವಂಥ ಒಂದು ಕನಿಷ್ಠ ಜ್ಞಾನ ಕೂಡ ಇಲ್ಲದ ಹಾಗೆ ಅವ್ರು ವರ್ತಿಸಿದ್ರು. ಸುನೀಲ್ ಕುಮಾರ್ ಅವ್ರ ವಾದದ ಪ್ರಕಾರ ಇಲ್ಲಿನ ನ್ಯೂಸ್ ಚಾನೆಲ್ಗಳು ದಿನಾ ಇಡೀ ಪ್ರಸಾರ ಮಾಡೋದಕ್ಕೆ ಯಾವುದೇ ಸುದ್ದಿನೇ ಇಲ್ಲದೆ ಬಂದ್ ಆಗ್ಬೇಕಾಗಿತ್ತು.
ಇಲ್ಲಿ ಹಿಂದೂ ಮುಸ್ಲಿಂ ಆಟ ನಡೀದೇ ಇದ್ದಾಗ BJP ತಿಮರೋಡಿ ಹಿಂದೆ ಬಿತ್ತು. ಇನ್ನೊಂದ್ ಕಡೆಗೆ ಈ ಮಡಿಲ ಮೀಡಿಯಾಗಳು ದೂರುದಾರನ ಹೆಸರಲ್ಲಿ ಸುಳ್ಳು ಸುದ್ದಿಯನ್ನು ಹರಡ್ತಾ ಇವೆ. ಸರ್ಕಾರದ ಮೇಲೆ ಒತ್ತಡವನ್ನ ತಂದು ತನಿಖೆ ಹಾದಿ ತಪ್ಪಿಸುವಂತ ಆಟ ನಡೆದಿರೋ ಹಾಗೆ ಕಾಣಿಸ್ತಾ ಇದೆ. ಆದ್ರೆ ಅವ್ರು ಹೇಳಿದ ಮಾತ್ರಕ್ಕೆ SIT ತನಿಖೆಯನ್ನು ಮುಗಿದು ಬಿಡೋದಕ್ಕೆ ಸಾಧ್ಯ ಇಲ್ಲ. ತನಿಖೆ ಪೂರ್ಣಗೊಳ್ಳದೇನೆ SITಯನ್ನು ಸರ್ಕಾರ ಕ್ಲೋಸ್ ಮಾಡೋ ಹಾಗಿಲ್ಲ. ಇದು ಸರ್ಕಾರನೇ SIT ರಚನೆ ಮಾಡುವಾಗ ನೀಡಿದಂತಹ ಆದೇಶದ ಪ್ರತಿಯಲ್ಲಿ ಸ್ಪಷ್ಟವಾಗಿದೆ. ತನಿಖೆ ಒಂದ್ ಹಂತಕ್ಕೆ ತಲುಪ್ತಾ ಇದೆ. ಈಗ ಹಲವರಿಗೆ ಸತ್ಯ ಹೊರಬರ್ಲಿರೋದ್ರ ಬಗ್ಗೆ ಭಯ ಶುರುವಾಗ್ಬಿಟ್ಟಿದೆ. ಹೀಗಾಗಿನೇ ತಿಮರೋಡಿ ಹೇಳಿಕೆಯನ್ನ ಮುನ್ನೆಲೆಗೆ ತರೋದು, ಸಿದ್ದರಾಮಯ್ಯನವ್ರ ಬಗ್ಗೆ BJP ಯವರು ಕಾಳಜಿ ಉಳ್ಳವರ ಹಾಗೆ ಮಾತಾಡೋದು ಎಲ್ಲಾನು ನಡೀತಾ ಇದೆ ಈಗ. ಇನ್ನು ಈ ನಡುವೆ ಕೆಲವು ಪ್ರಮುಖ ಮೀಡಿಯಾಗಳೇ Dharmasthala ದ ದೂರುದಾರನ ಮೇಲೆ ಒತ್ತಡ ಹಾಕಿ ದೂರನ್ನ ಕೊಡಿಸಲಾಗಿದೆ. ಆತನ ಹಿಂದೆ ಒಂದು ಗುಂಪು ಕೆಲಸ ಮಾಡ್ತಾ ಇದೆ, ಆ ದೂರುದಾರ ಆತನ ಹೇಳಿಕೆಗಳು ಎಲ್ಲಾನು ಸ್ಕ್ರಿಪ್ಟೆಡ್, ಇದನ್ನೆಲ್ಲ ಆತನೇ SIT ಹೇಳಿದಾನೆ ಅಂತ ಹಸಿ ಹಸಿ ಸುಳ್ಳು ಸುದ್ದಿಯನ್ನ ಮಾಡ್ತಾ ಇವೆ. SITಗೆ ದೂರುದಾರ ಏನ್ ಹೇಳಿದಾನೆ ಅನ್ನುವಂಥ ಒಂದು ಮಾಹಿತಿ ಈ ಮೀಡಿಯಾಗಳಿಗೆ ಎಲ್ಲಿಂದ ಸಿಕ್ಕಿದೆ? ಇಷ್ಟು ಗಂಭೀರ ಪ್ರಕರಣದ ತನಿಖೆ ನಡೆಸುವಂಥ SIT ಹೀಗೆಲ್ಲ ಈ ಮೀಡಿಯಾಗಳಿಗೆ ತನಿಖೆ ಅಪ್ಡೇಟ್ ಅನ್ನು ಕೊಟ್ಬಿಡುತ್ತಾ? ಆ ರೀತಿ ಕೊಡುವಂಥ ಅವಕಾಶವಾದ್ರೂ ಕಾನೂನಿನಲ್ಲಿ ಇದೆಯಾ? ಸಾಮಾನ್ಯ ಜ್ಞಾನ ಇರುವಂಥ ಯಾರಿಗಾದ್ರೂ ಕೂಡ ಇದೆಲ್ಲ ಅಸಾಧ್ಯ ಅನ್ನೋದು ಸ್ಪಷ್ಟವಾಗಿ ಗೊತ್ತಿದೆ. ಹಾಗಿರುವಾಗ ಈ ಮೀಡಿಯಾಗಳು ಹೇಗೆ ಇಷ್ಟು ದೊಡ್ಡ ಸುಳ್ಳು ಸುದ್ದಿಗಳನ್ನು ಪ್ರಸಾರ ಮಾಡ್ತಾ ಇವೆ? ಹಾಗಾದ್ರೆ ಇಲ್ಲೇನ್ ನಡೀತಾ ಇದೆ? ಇಡೀ ತನಿಖೆಯ ಹಾದಿ ತಪ್ಪಿಸುವಂತಹ ಇಂಥ ಸುಳ್ಳು ಸುದ್ದಿಗಳ ವಿರುದ್ಧ ಪ್ರಕರಣ ದಾಖಲಾಗಬೇಕಾಗಿದೆ. ಹೇಗೆ, ಎಲ್ಲಿಂದ ಅವರು ಈ ಒಂದು ಸುದ್ದಿಗಳನ್ನ ಪ್ರಕಟಿಸ್ತಾ ಇದ್ದಾರೆ ಅಂತ ತನಿಖೆ ಆಗ್ಬೇಕಾಗಿದೆ. ಒಟ್ನಲ್ಲಿ ಹೇಗಾದ್ರೂ ಮಾಡಿ ತನಿಖೆಯನ್ನ ನಿಲ್ಲಿಸೋದು ಸಾಧ್ಯನಾ ಅಂತ ನೋಡುವಂಥ ಒಂದು ದೊಡ್ಡ ಷಡ್ಯಂತ್ರ ನಡೆದಿದೆ ಈಗ. ಹೊಣೆಗೇಡಿ ಮಡಿಲ ಮೀಡಿಯಾಗಳು, ತನಿಖೆಯ ಬಗ್ಗೆ ಇಲ್ಲ ಸಲ್ಲದ ಕತೆಗಳನ್ನ ಹೇಳ್ತಾ ಇರುವಂತಹ ರಾಜಕಾರಣಿಗಳು ಈ ಷಡ್ಯಂತ್ರದಲ್ಲಿ ತಾವು ಜೊತೆಯಾಗಿವೆ ಅನ್ನೋದು ಮತ್ತೊಂದು ವಿಪರ್ಯಾಸ. ಈ ವಿಷಯದ ಬಗ್ಗೆ ನೀವೇನ್ ಹೇಳ್ತೀರಿ? Dharmasthala ದ ವಿಷಯದಲ್ಲಿ BJP ಯ ರಾಜಕೀಯ, Congress ನ ವೈಫಲ್ಯದ ಬಗ್ಗೆ ನಿಮಗೇನು ಅಭಿಪ್ರಾಯಗಳಿದೆ? ಅದನ್ನ ಈ ವಿಡಿಯೋದ ಕೆಳಗಡೆ ಕಮೆಂಟ್ ಮಾಡಿ ನಮಗೆ ತಿಳಿಸಿ. ಇದೇ ಹೊತ್ತಿನ ಸ್ಪೆಷಲ್ ನೋಡ್ತಾ ಇರಿ VarthaBharati. ನೀವಿನ್ನೂ VarthaBharati ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲೇ ಇರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನು ಬೆಂಬಲಿಸಿ.